Hi friends, welcome back to my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದು 3-4 ಮಂತ್ಸ್ ಆದ್ರೂ ನಮ್ಮದು ಪೀರಿಯಡ್ ಅನ್ನೋದು ಆಗಿಲ್ಲ. ಸೊ ಅವಾಗ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸೊ ಫ್ರೆಂಡ್ಸ್, ತುಂಬ ಜನ ಓವರ್ ಸ್ಟ್ರೆಸ್ಸಿಂದ ಆಗಿರ್ಬೋದು, ಇಲ್ದಿದ್ರೆ ವೆಯ್ಟ್ ಲಾಸಿಂದ ಆಗಿರ್ಬೋದು, ಸೊ ಪೀರಿಯಡ್ ಅನ್ನೋದು ರೆಗ್ಯುಲರ್ ಆಗಿ ಆಗ್ತಾ ಇರುತ್ತೆ, ಬಟ್ ಸಡನ್ನಾಗಿ ಇರ್ರೆಗ್ಯುಲರ್ ಆಗೋಗುತ್ತೆ. ಅಂದರೆ 1 month delay ಆದರೆ ಓಕೆ, 2 ಮಂತ್ಸ್ ಡಿಲೇ ಆದ್ರೂ ಸ್ವಲ್ಪ ಯೋಚನೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. 3 ಮಂತ್ಸ್ ಡಿಲೇ ಆದರೆ ಇನ್ನೂ ಯೋಚನೆ ಅನ್ನೋದು ಜಾಸ್ತಿ ಸ್ಟಾರ್ಟ್ ಆಗುತ್ತೆ. ಸೊ 4 ಮಂತ್ಸ್ ಆದ್ರೂ ನಮ್ಮದು ಪೀರಿಯಡ್ ಆಗ್ತಿಲ್ಲ. ಸೊ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದರೆ ನೆಗೆಟಿವ್ ಬರ್ತಿದೆ, ಏನಕ್ಕೆ ಪೀರಿಯಡ್ ಆಗ್ತಿಲ್ಲ ಅಂತ ಹೇಳಿ ತುಂಬ ಜನ ಈ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿರ್ತಾರೆ. ಮತ್ತು ಹೋಮ್ ರೆಮಿಡೀಸ್ ಕೂಡ ತುಂಬ ಜನ ಟ್ರೈ ಮಾಡ್ತಿರ್ತಾರೆ. ಏನೋ ಕಷಾಯಗಳನ್ನ ಕುಡಿಯೋದಾಗಿರ್ಬೋದು, ಮತ್ತು ಏನೋ ಎಕ್ಸಸೈಸ್ ಮಾಡೋದಾಗಿರ್ಬೋದು, ಮತ್ತು ಏನೋ ಈ ಥರ ಮಸಾಜ್ಗಳು ಮಾಡೋದಾಗಿರ್ಬೋದು, ಇದನ್ನೆಲ್ಲ ತುಂಬ ಜನನೂ ಮಾಡಿರ್ತಾರೆ. ಬಟ್ ಪೀರಿಯಡ್ ಅನ್ನೋದು ಆಗ್ತಾನೆ ಇರೋದಿಲ್ಲ. ಎಷ್ಟೇ ಸರ್ಕಸ್ ಮಾಡಿದರೂ ಪೀರಿಯಡ್ ಬರ್ತಾನೆ ಇರೋದಿಲ್ಲ. ಸೊ ಏನಕ್ಕೆ ಪೀರಿಯಡ್ ಬರೋದಿಲ್ಲ, ಮತ್ತು ಪೀರಿಯಡ್ ಬರಬೇಕು ಅಂದರೆ ನಾವು ಯಾವ ರೀತಿ ಏನು ಮಾಡಿದರೆ ಪೀರಿಯಡ್ ಆಟೋಮೆಟಿಕಲಿ ಬರುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಂದು ಪೀರಿಯಡ್ ಅನ್ನೋದು ರೆಗ್ಯುಲರ್ ಆಗಿ ಇತ್ತು, ಯಾವುದೇ ಕಾರಣಕ್ಕೂ ಇರ್ರೆಗ್ಯುಲರ್ ಆಗ್ತಾ ಇರಲಿಲ್ಲ ನನ್ನ ಪೀರಿಯಡ್. ಅಂದರೆ 2 ಡೇಸ್ ಹರ್ಲಿ ಆಗೋದು, ಇಲ್ಲ 2 ಡೇಸ್ ಡಿಲೇ ಆಗೋದು, ಅಷ್ಟು ಬಿಟ್ಟರೆ 1 ಮಂತ್ ಎಲ್ಲ ನಂದು ಯಾವುದೇ ಕಾರಣಕ್ಕೂ ಪೀರಿಯಡ್ ಡಿಲೇ ಆಗ್ತಾ ಇರಲಿಲ್ಲ. ಬಟ್ ಸಡನ್ನಾಗಿ ನಂದು ಪೀರಿಯಡ್ ಅನ್ನೋದು ಸ್ಟಾಪ್ ಆಗೋಯ್ತು. ಅಂದರೆ ನಾನು ಲಾಸ್ಟ್ ಅಕ್ಟೋಬರ್ 3 ಏನೋ ಪೀರಿಯಡ್ ಆಗಿದ್ದಷ್ಟೇ. ಮತ್ತು ನವೆಂಬರ್ಗೆ ದೀಪಾವಳಿ ಹಬ್ಬದಲ್ಲಿ ಪೀರಿಯಡ್ ಆಗುತ್ತೇನೋ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ವೆಯ್ಟ್ ಮಾಡಿದೆ, ಒಂದು 15 ಡೇಸ್ ಡಿಲೇ ಆಯಿತು. 1 ಮಂತ್ ಮೇಲೆ 15 ಡೇಸ್ ಡಿಲೇ ಆಯಿತು. ಓಕೆ, ಮೇ ಬಿ ಏನಾದರೂ ಪ್ರೆಗ್ನೆನ್ಸಿ ಇರ್ಬೋದೇನೋ ಅಂತ ಹೇಳಿ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದೆ. ಸೊ ನೆಗೆಟಿವ್ ಬಂತು. ಒಂದು ಕಡೆ ಸಮಾಧಾನ, ಸದ್ಯ ಪ್ರೆಗ್ನೆನ್ಸಿ ಅಂತೂ ಆಗಿಲ್ವಲ್ಲ, ಓಕೆ ನೋಡೋಣ, ಇನ್ನು 15 ಡೇಸ್ ಅಲ್ವಾ ಡಿಲೇ ಆಗಿರೋದು, 1 ಮಂತ್ ವೆಯ್ಟ್ ಮಾಡೋಣ ಅಂತ ಹೇಳಿ ಮತ್ತೆ 2 ಮಂತ್ಸ್ ಡಿಲೇ ಆಯಿತು. 2 ಮಂತ್ಸ್ ಆದ್ರೂ ಪೀರಿಯಡ್ ಅನ್ನೋದು ಬರಲಿಲ್ಲ. ಮತ್ತೆ ಇನ್ನೊಂದು ಸಲ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನೋದನ್ನ ಮಾಡಿದೆ. ಸೊ ಅವಾಗ್ಲೂ ಕೂಡ ನೆಗೆಟಿವ್ ಬಂತು. ಒಂದು ಕಡೆ ಖುಷಿ, ಸದ್ಯ ಪ್ರೆಗ್ನೆನ್ಸಿ ನೆಗೆಟಿವ್ ಬಂದಿದೆಯಲ್ಲ ಅಂತ ಹೇಳಿ, ಇನ್ನೊಂದು ಕಡೆ ಪೀರಿಯಡ್ ಆಗಿಲ್ವಲ್ಲಪ್ಪ ಅಂತ ಎಲ್ಲ ಒಂದು ಕಡೆ ಸ್ವಲ್ಪ ಸ್ವಲ್ಪ ಭಯ ಅನ್ನೋದು ಸ್ಟಾರ್ಟ್ ಆಯಿತು. ಸೊ 2 ಮಂತ್ಸ್ ಡಿಲೇ ಆಯಿತು. ನಾನು ಅಷ್ಟಾಗಿ ವರಿ ಆಗಲಿಲ್ಲ, ಸರಿ ಅಂತ ಸುಮ್ಮನಾದೆ. 2.5 ಮಂತ್ ಆದ್ರೂ ಪೀರಿಯಡ್ ಅನ್ನೋದು ಆಗಲೇ ಇಲ್ಲ. ಸರಿ ಅಂತ ಹೇಳಿ ನಾನು ಯೂಟ್ಯೂಬಲ್ಲಿ ಬೇರೆ ಬೇರೆ ಹೋಮ್ ರೆಮಿಡೀಸ್ನ ಟ್ರೈ ಮಾಡಿದೆ. ಅಂದರೆ ಇದು ಧನಿಯಾ ಕಾಳನ್ನು ಮತ್ತು ಜೀರಿಗೆನೂ ಚೆನ್ನಾಗಿ ಕುದಿಸಿ ಕುಡಿಯೋದು, ಅದನ್ನು ಕುಡಿದ್ರೆ 100% ವರ್ಕಿಂಗ್ ಆಗುತ್ತೆ ಅಂತೆಲ್ಲ ಯೂಟ್ಯೂಬಲ್ಲಿ ತುಂಬ ಜನ ಅದ್ರದ್ದೇ ವೀಡಿಯೋಸ್ ಮಾಡಿದರು. ಮತ್ತು ಅದು ಕಮೆಂಟ್ ನೋಡಿದ್ರು 100% ರಿಸಲ್ಟ್ ಸಿಗುತ್ತೆ, ನಮ್ಮದು ಪೀರಿಯಡ್ ಆಯಿತು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ರು. ಸೊ ನಾನು ಆಲ್ಮೋಸ್ಟ್ 1 ವೀಕ್ ಟ್ರೈ ಮಾಡಿದೆ ಕಂಟಿನ್ಯೂಸ್ ಆಗಿ. 1 ಡೇ ಕುಡಿಯೋದು ಅಥವಾ 1 ಟೈಮ್ ಕುಡಿದ್ರೆ ರಿಸಲ್ಟ್ ಸಿಗಲ್ಲ ಅಂತ 1 ವೀಕ್ ಕಂಟಿನ್ಯೂಸ್ ಕುಡಿದೆ. ಸೊ period ಅನ್ನೋದು ಆಗಲಿಲ್ಲ. ನೆಕ್ಸ್ಟು ಈರುಳ್ಳಿ ಕಷಾಯ ಅಂತ ಹೇಳಿ ಅದನ್ನು ಕುಡಿದೆ 1 ವೀಕು. ಸೊ period ಆಗಲಿಲ್ಲ. ನೆಕ್ಸ್ಟು ತುಂಬ ಹಂಗೆ ಇಲ್ಲೆಲ್ಲ ಪ್ರೆಸ್ ಮಾಡಿಕೊಂಡ್ರೆ period ಬರುತ್ತೆ ಅಂತ ವಿಡಿಯೋಸ್ ನೋಡಿದೆ. ಸೊ ಅದನ್ನು ಟ್ರೈ ಮಾಡಿದೆ, ಅದರಲ್ಲೂ period ಆಗಲಿಲ್ಲ. ಮತ್ತು ಎಕ್ಸಸೈಸ್ಗಳ್ನ ಮಾಡಿದೆ, ಏನೇ ಸರ್ಕಸ್ ಮಾಡಿದ್ರು ನನ್ನ period ಅಂತೂ ಆಗಲಿಲ್ಲ. ಆಲ್ಮೋಸ್ಟ್ 4 ಮಂತ್ಸ್ ಡಿಲೇ ಆಯಿತು. 4 ಮಂತ್ಸ್ ಆದರೂ period ಆಗಲಿಲ್ಲ. ಏನಪ್ಪ ಏನಾಗಿದೆಯೋ ಅಂದರೆ ಗೊತ್ತಲ್ವಾ, ಅದು ಕೆಲವೊಂದು ವಿಷಯ ತುಂಬ ಸೆನ್ಸಿಟಿವ್ ಆಗಿರ್ತಾರೆ, ಎಸ್ಪೆಷಲಿ ಲೇಡೀಸ್ದಲ್ಲಂತೂ ಪ್ರತಿಯೊಂದು ವಿಷಯನೂ ನಾವು ಸ್ವಲ್ಪ ಸೆನ್ಸಿಟಿವ್ ಆಗಿ ಥಿಂಕ್ ಮಾಡೋ ಸಿಚುಯೇಷನ್ ಇವಾಗ ಬಂದಿದೆ. ಯಾಕೆಂತಂದರೆ ನಿಮಗೆ ಗೊತ್ತಿರೋಂಗೆ ಯೂಟ್ರಸ್ ಕ್ಯಾನ್ಸರ್ ಅನ್ನೋದು ತುಂಬ ಆಗ್ತಿದೆ. ಸೊ ನನಗೆ ಸ್ವಲ್ಪ ಭಯ ಆಯಿತು. ಓಕೆ, 40+ ಆದರೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಪ್ರೆಸೆಂಟ್ ಸಿಚುಯೇಷನಲ್ಲಿ 40+ ಆದಮೇಲೆ period ಅನ್ನೋದು ಸ್ಟಾಪ್ ಆಗಿ ಹೋಗುತ್ತೆ. ಸೊ ನನಗಿನ್ನೂ 28, ಇನ್ನೂ ಏನಕ್ಕಪ್ಪ period ಆಗಿಲ್ಲ, ಇದು ಫಸ್ಟ್ ಟೈಮ್ ನನ್ನ ಹಿಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ಈ ಥರ ಆಯಿತು ಅಂತ ಹೇಳಿ, ಸೊ ಇನ್ನು ತಡ ಮಾಡೋದು ಬೇಡ ಅಂತ ಹೇಳಿ ನಾನು ಡಾಕ್ಟರ್ ಹತ್ರ ಹೋದೆ. ಸೊ ಅವರು ಫಸ್ಟು ಮಾಡೋದೆ ಸ್ಕ್ಯಾನಿಂಗು. ಸೊ ಸ್ಕ್ಯಾನಿಂಗ್ ಮಾಡಿ ಏನಾಗಿದೆ ಅಂತ ಫಸ್ಟ್ ಅವ್ರು ತಿಳ್ಕೊಂಡು ನಂತರ ನಮಗೆ ಏನು ಮಾಡಬೇಕು ಅಂತ ಸಜೆಷನ್ ಕೊಡ್ತಾರೆ. ಫ್ರೆಂಡ್ಸ್, ನಾನು ತುಂಬ ನಮಗೆ ಹೇಳ್ದಂಗೆ ಈ ಥರ ಹೋಮ್ ರೆಮಿಡೀಸ್ ಎಲ್ಲ ಒಳ್ಳೇದೇನೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ತೀರಾ ಅದನ್ನೇ ನಂಬ್ಕೊಂಡು ನೀವು ನಿಮ್ಮ ಹೆಲ್ತನ್ನ ಹಾಳು ಮಾಡ್ಕೊಳ್ಬೇಡಿ ಯಾವುದೇ ಕಾರಣಕ್ಕೂ, ಎಸ್ಪೆಷಲಿ ಲೇಡೀಸು. ಸೊ ನಿಮ್ಮ period ತುಂಬ ಡಿಲೇ ಆಗ್ತಿದೆ, 2-3 ಮಂತ್ಸ್ ಆದ್ರೂ period ಆಗಿಲ್ಲ ಅಂದರೆ ಒನ್ಸ್ ನೀವು ನಿಮ್ಮ ಗೈನಕಾಲಜಿಸ್ಟ್ನ ಕನ್ಸಲ್ಟ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಈ ಹೋಮ್ ರೆಮಿಡೀಸ್ ಇರ್ತಾವಲ್ವ, ಇವು ಲಿಮಿಟಾಗಿ ತೊಗೊಳ್ಬೇಕು. ನಾವು ರೆಗ್ಯುಲರ್ ಆಗಿ ಡೈಲಿ ಇದನ್ನ ತಗೊಳ್ತಾ ಇರೋದ್ರಿಂದ ನಮ್ಮ ಬಾಡಿಗೆ ಬೇರೆ ಥರ ಎಫೆಕ್ಟ್ ಆಗುತ್ತೆ. ಅಂದರೆ ಉಷ್ಣಾಂಶ ಜಾಸ್ತಿ ಆಗುತ್ತೆ, ಮತ್ತು ಯೂರಿನ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ಸು ಕೂಡ ಜಾಸ್ತಿ ಇರುತ್ತೆ, ಬಾಡಿ ತುಂಬ ಡಿಹೈಡ್ರೇಟ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಕೆಲವರಿಗೆ ವರ್ಕ್ ಆಗುತ್ತೆ, ಏನಕ್ಕಪ್ಪ ಅಂತ ಹೇಳಿದರೆ ಕೆಲವರಿಗೆ ಬೇರೆ ಥರ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಸ್ವಲ್ಪ ಹೀಟ್ ಆದ್ರೂ ಅವ್ರಿಗೆ period ಅನ್ನೋದು ಆಗುತ್ತೆ. ಕೆಲವರಿಗೆ ಇನ್ನೊಂದು ಥರ ಪ್ರಾಬ್ಲಮ್ಸ್ ಇರುತ್ತೆ, ಅವರಿಗೆ ಯಾವುದೇ ರೀತಿ ಈ ಥರ ಹೋಮ್ ರೆಮಿಡೀಸ್ ವರ್ಕ್ ಆಗೋದಿಲ್ಲ. ಸೊ ಟ್ರೈ ಮಾಡಿ, 1 2 3 ಟೈಮ್ಸ್ ಟ್ರೈ ಮಾಡಿ, ವರ್ಕ್ ಆಗಲಿಲ್ವಾ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಸೊ ಅದನ್ನೇ ನಂಬ್ಕೊಂಡು ಯೂಟ್ಯೂಬಲ್ಲಿ ತೋರಿಸಿದ್ರು ಅಂತ ಹೇಳಿ ಅದನ್ನೇ ನೀವು ಫಾಲೋ ಆಗಲಿಕ್ಕೆ ಹೋಗಬೇಡಿ. ನನಗೆ ಇದು ಯಾವ್ಯಾವುದು ಪೀರಿಯಡಲ್ಲಿ ಏನೇನು ಮಾಡಿದರೆ period ಬರುತ್ತೆ ಅಂತೆಲ್ಲ ತೋರಿಸಿದ್ರು ಯೂಟ್ಯೂಬಲ್ಲಿ, ನಾನು ಅದನ್ನೆಲ್ಲ ಟ್ರೈ ಮಾಡಿದೆ, ನನ್ನ period ಅಂತೂ ಬರಲಿಲ್ಲ. ನೆಕ್ಸ್ಟು ನಾನು ಗೈನಕಾಲಜಿಸ್ಟ್ ಕನ್ಸಲ್ಟ್ ಮಾಡಿದಾಗ ಅವರು ಸ್ಕ್ಯಾನಿಂಗ್ ಮಾಡಿದರು. ಸೊ ಸ್ಕ್ಯಾನಿಂಗಲ್ಲಿ ಏನಂತ ಬಂತು ಅಂದರೆ, ಎಗ್ಸ್ ನಾರ್ಮಲ್ ಮಂತ್ಲಿ ಎಗ್ಸ್ ಏನು ರಿಲೀಸ್ ಆಗುತ್ತೋ ಅವು ಸ್ಮಾಲ್ ಸ್ಮಾಲ್ ಸೈಜಲ್ಲಿ ಇರ್ತವೆ. ಸೊ ನೆಕ್ಸ್ಟ್ 14 ಡೇಸ್ ಇಂಪ್ಲಾಮೆಂಟೇಷನ್ ಆಗೋ ಟೈಮಲ್ಲಿ ಐದರ್ ಪ್ರೆಗ್ನೆನ್ಸಿ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಬ್ಲೀಡಿಂಗ್ ಆಗುತ್ತೆ. ಸೊ ಕೆಲವೊಂದು ಟೈಮ್ ಅಂದರೆ ಕೆಲವೊಬ್ಬರಿಗೆ ಸ್ವಲ್ಪ ಬಿಗ್ ಸೈಜಾಗಿ ಎಗ್ ಪ್ರೊಡ್ಯೂಸ್ ಆದರೆ ಅದು ಈ ಕಡೆ ಇಂಪ್ಲಾಮೆಂಟೇಷನ್ ಆಗೋದಿಲ್ಲ, ಮತ್ತು ಈ ಕಡೆ ಬ್ಲೀಡಿಂಗ್ ಅನ್ನೋದು ಆಗೋದಿಲ್ಲ. ಸೊ ಅದು ಹಾಗೆ ಸ್ಟಾಪ್ ಆಗುತ್ತೆ.
ಪ್ರೊಡ್ಯೂಸ್ ಆಗುತ್ತೆ, ಹಾಗೆ ಸ್ಟಾಪ್ ಆಗುತ್ತೆ. ಸೊ ಈ ಕಡೆ ಬ್ಲೀಡಿಂಗು ಆಗೋದಿಲ್ಲ, ಈ ಕಡೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದಿಲ್ಲ. ಸೊ ಆ ಥರ ಇರುತ್ತೆ ಅಷ್ಟೇ. ಇದು ಕಂಪ್ಲೀಟಾಗಿ ನಾರ್ಮಲ್ಲು, ಇದು ಭಯಪಡುವಂಥ ಅವಶ್ಯಕತೆ ಏನೂ ಇಲ್ಲ ಅಂತ ಹೇಳಿದರು. ಸೊ ಅದಾದಮೇಲೆ ನನಗೆ ಟ್ಯಾಬ್ಲೆಟ್ನ ರೆಫರ್ ಮಾಡಿದರು. ಮೆಫ್ರೇಟ್ ಅಂತ ಏನೋ ಟ್ಯಾಬ್ಲೆಟ್ಸ್ನ ಕೊಟ್ಟರು. ಅದನ್ನು 5 ಡೇಸ್ ಕಂಟಿನ್ಯೂಸ್ ತೊಗೊಳ್ಬೇಕು. 5 ಡೇಸ್ ಆದಮೇಲೆ ಅದನ್ನು ಸ್ಟಾಪ್ ಮಾಡಿ 1 ವೀಕ್ ಅಥವಾ ಒಂದು 10 ಡೇಸ್ಗೆ, ಒಂದು 7 to 10 ಡೇಸ್ಗೆ ನಮ್ಮ ಪೀರಿಯಡ್ ಅನ್ನೋದು ಆಗುತ್ತೆ. ಸೊ ಅಷ್ಟೇನೆ. ಸೊ ನಾನು ಇದನ್ನು ಕಂಪ್ಲೀಟಾಗಿ ಒಂದು 5 ಡೇಸ್ ತೊಗೊಂಡೆ, 3 ಟೈಮ್ಸು. ಸೊ ಅದು ಸ್ಟಾಪ್ ಮಾಡಿ 10 ಡೇಸ್ಗೆ ನನಗೆ ಪೀರಿಯಡ್ ಅನ್ನೋದು ಆಯಿತು. ಅಂದರೆ ನಾರ್ಮಲ್ಲಾಗೆ ಪೀರಿಯಡ್ ಆಯಿತು. ಏನು ಹೆವಿಯಾಗಿ ಬ್ಲೀಡಿಂಗ್ ಆಗೋದಾಗಿರ್ಬೋದು ಮತ್ತು ಪೇಯ್ನ್ ಬರೋದಾಗಿರ್ಬೋದು, ಆ ಥರ ಏನೂ ಆಗಲಿಲ್ಲ. ಸೊ ನಾರ್ಮಲಾಗೆ ಪೀರಿಯಡ್ ಅನ್ನೋದು ಆಯಿತು ಮತ್ತು ರೆಗ್ಯುಲರ್ ಆಗಿಯೇ ಆಯಿತು. ಸೊ ನೀವು ಯಾರೆಲ್ಲ ನಂತರ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದರೆ ದಯವಿಟ್ಟು ಈ ಥರ ಹೋಮ್ ರೆಮಿಡೀಸ್ನ ಜಾಸ್ತಿಯಾಗಿ ಟ್ರೈ ಮಾಡಬೇಡಿ. ಒಂದ್ಸಲ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಳ್ಳಿ, ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ. ಹೇಗೆ ಅಂತಂದರೆ ಆಗಾಗ ನಮ್ಮ ಹೆಲ್ತ್ನ ನಾವು ಚೆಕಪ್ ಮಾಡ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ಸೊ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ. ಯಾವುದೇ ರೀತಿ ಪ್ರಾಬ್ಲಮ್ ಇದ್ದರೂ ಡಾಕ್ಟರ್ ನಿಮಗೆ ತಿಳಿಸ್ಕೊಡ್ತಾರೆ. ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರೆ ಏನೂ ತೊಂದರೆ ಇರೋದಿಲ್ಲ. ಸೊ ಇದಕ್ಕೆ ಪೀರಿಯಡ್ ಡಿಲೇ ಆದ್ರೂ ಟ್ಯಾಬ್ಲೆಟ್ಸ್ ಅನ್ನೋದು ಇರುತ್ತೆ. ನನಗೆ ಗೊತ್ತಿರಲಿಲ್ಲ ಟ್ಯಾಬ್ಲೆಟ್ಸ್ ಇರುತ್ತೆ ಅಂತ ಹೇಳಿ. ಸೊ ಟ್ಯಾಬ್ಲೆಟ್ಸ್ನ ಹಾಕ್ಕೊಂಡು ಆದಮೇಲೆ ನನಗೆ ಒಂದು 10 ಡೇಸ್ ಆದಮೇಲೆ ನನಗೆ ಪೀರಿಯಡ್ ಅನ್ನೋದು ನಾರ್ಮಲಾಗೇ ಆಯಿತು. ಒಂದು 5-6 ಡೇಸ್ ಬ್ಲೀಡಿಂಗ್ ಅನ್ನೋದು ಆಯಿತು. ಅದಾದಮೇಲೆ ಆಟೋಮೆಟಿಕಲಿ ಸ್ಟಾಪ್ ಆಯಿತು. ಸೊ ಈ ಥರ ಪ್ರಾಬ್ಲಮ್ಸ್ನ ತುಂಬ ಜನ ಫೇಸ್ ಮಾಡ್ತಿರ್ತಾರೆ. ಸೊ ಅವ್ರಿಗೆ ಇದೊಂದು ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಟ್ಯಾಬ್ಲೆಟ್ಸ್ನ ನಾನು ರೆಫರ್ ಮಾಡೋದಿಲ್ಲ. ಸೊ ನಿಮಗೆ ಟ್ಯಾಬ್ಲೆಟ್ಸ್, ನಿಮಗೆ ಯಾರಿಗಾದ್ರೂ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಳ್ಳಿ, ಅವರು ಟ್ಯಾಬ್ಲೆಟ್ಸ್ನ ನಿಮಗೆ ಪ್ರಿಸ್ಕ್ರೈಬ್ ಮಾಡ್ತಾರೆ. ಸೊ ಇಷ್ಟ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಇಟ್ಕೊಂಡು ನಿಮಗೆ ಸಿಗ್ತೀನಿ. Thank you all, take care.